ದಾಸರು ಸಮಾಜಕ್ಕೆ ಒಳಿತಾಗುವುದಾದರೆ, ಯಾವ ವ್ಯಕ್ತಿಯಿಂದ ಆಧ್ಯಾತ್ಮಿಕ ಸಮಾಜಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಸಂಸ್ಕೃತಿಗೆ ಒಳಿತಾಗಬೇಕು ಅಂತ ದೇವರ ಸಂಕಲ್ಪ ಉಂಟೋ ಅದನ್ನು ಅರಿತಿರುವವರು ಗೋಪಾಲದಾಸರು. ಆದರೆ ಯಾರಿಂದ ಆಗಬೇಕು ಅಂತ ಭಗವಂತನ ಸಂಕಲ್ಪವೋ ಆ ವ್ಯಕ್ತಿಗೆ ಆಯುಷ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ಗೋಪಾಲದಾಸರು ತನ್ನ ಆಯುಷ್ಯವನ್ನೇ ಒಂದೆರಡು ವರ್ಷಗಳಲ್ಲ, ನಾವು ಒಂದು ದಿವಸ ನಮ್ಮ ಆಯುಷ್ಯವನ್ನು ಬಿಟ್ಟು ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೇವೆ. ಆದರೆ ಗೋಪಾಲದಾಸರು ತನ್ನ 40 ವರ್ಷಗಳ ಆಯುಷ್ಯವನ್ನು ಜಗನ್ನಾಥದಾಸರಿಗೆ ಧಾರೆ ಎರೆದು ಭಗವಂತನ ಸಂಕಲ್ಪಕ್ಕೆ ತಾನು ಒಂದು ರೀತಿಯಲ್ಲಿ ಸಂಕಲ್ಪವೆಂಬ ವೃಕ್ಷಕ್ಕೆ ತಾನು ಕಟ್ಟೆಯನ್ನು ಕಟ್ಟಿ ನೀರೆರೆದು ಪೋಷಿಸಿದಂತೆ. ಆವಾಗ ಏನಾಯಿತು ಅಂತಂದರೆ ಅದರಿಂದ ಗೋಪಾಲದಾಸರ ಆಯುಷ್ಯ ಅಭಿವೃದ್ಧಿಯಾಯಿತು, ಆಯುಷ್ಯ ಜಾಸ್ತಿ ಆಯಿತು. ಅಂದರೆ ಅವರ ಹಾಡುಗಳೆಂಬ ಅವರ ಶರೀರ ಇನ್ನಷ್ಟು ಬಹಳಷ್ಟು ವರ್ಷಗಳ ಕಾಲ ಈ ನೆಲದಲ್ಲಿ ಓಡಾಡಲಿಕ್ಕೆ ಇದೆ. ಹಾಗೆ ಓಡಾಡಿಕೊಂಡು ಸದ್ಯ ನಮ್ಮ ದೇಶ ಏನು ಕೆಟ್ಟ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದೆ, ಒಂದು ಬದಿಯಲ್ಲಿ ಗೋವುಗಳ ಒದೆ, ಒಂದು ಬದಿಯಲ್ಲಿ ನಮ್ಮ ಸಂಸ್ಕೃತಿಯ ಒದೆ, ಇಂಥದ್ದೇನೆಲ್ಲ ನಡೀತಾ ಉಂಟು. ಗೋಪಾಲದಾಸರೇ, ನಿಮ್ಮತ್ರ ಬೇಡೋದು, ಈ ಗೋವಧೆಯನ್ನು ಯಾರು ಮಾಡ್ತಾರೋ, ಸಂಸ್ಕೃತಿಯ ನಾಶವನ್ನು ಯಾವ ವ್ಯಕ್ತಿಗಳು ಮಾಡ್ತಾರೋ ಅವರ ಆಯುಷ್ಯವನ್ನು ಕೂಡ ನೀವು ಅವರಿಂದ ಕಸಿದು ಸಾತ್ವಿಕರಿಗೆ ಕೊಡತಕ್ಕಂಥ ವಾತಾವರಣ ನಮ್ಮಲ್ಲಿ ಬರಲಿ ಅಂತ ಈ ಆರಾಧನೆಯ ಪರ್ವಕಾಲದಲ್ಲಿ ನಾವು ಗೋಪಾಲದಾಸರ ಅಂತರ್ಯಾಮಿ, ಮಧ್ವರ ಅಂತರ್ಯಾಮಿ ವೇದವ್ಯಾಸ ದೇವರನ್ನು ಈ ಮುಂಗಲಿ ಪ್ರಾಣದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.